ಐಡಿಯಾ ವಿಡಿಯೋ ಅಂಗನವಾಡಿ ಮತ್ತು ನರ್ಸರಿ ಮಕ್ಕಳ ತಾಯಂದಿರಿಗೆ.
ನಮಸ್ಕಾರ, ಇಂದಿನ ಸಭೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಳೆದ ವಾರದ ಐಡಿಯಾ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ನಾವು ಭಾವಿಸುತ್ತೇವೆ. ಬನ್ನಿ, ಇಂದಿನ ಸಭೆಯನ್ನು ಪ್ರಾರಂಭಿಸೋಣ. ಕಳೆದ ವಾರದ ಅಂಗನವಾಡಿಯೊಂದಿಗೆ ಸಂಪರ್ಕಿಸೋಣ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅನುಭವಗಳನ್ನು ಹಂಚಿಕೊಳ್ಳಿ. ಅಲ್ಲಿಯವರೆಗೆ ವಿಡಿಯೋ ಇಲ್ಲಿ ಪಾಸ್ ಮಾಡೋಣ. ಬನ್ನಿ, ಇಂದಿನ ಚಟುವಟಿಕೆಯನ್ನು ಮಾಡೋಣ. ಇದರ ಹೆಸರು ಏನಾದರೂ ಹೊಸದನ್ನು ಕಲಿಯೋಣ. ಅಂಗನವಾಡಿಯ ಜೊತೆ ಜೊತೆಗೆ ಮನೆಯಲ್ಲೂ ಸಹ ಮಕ್ಕಳಿಗೆ ಚಟುವಟಿಕೆಗಳನ್ನು ಮಾಡಿಸಿದರೆ ಅವರಿಗೆ ಕಲಿಯಲು ಸುಲಭವಾಗುತ್ತದೆ. ಬನ್ನಿ, ಈ ವಿಡಿಯೋ ಮಕ್ಕಳ ಕಲಿಕೆಗೆ ಹೇಗೆ ಸಹಾಯವಾಗುತ್ತದೆ ಎಂಬುದನ್ನು ತಿಳಿದುಕೊಳ್ಳೋಣ. ಮಗುವಿನ ಕಲಿಕೆಯಲ್ಲಿ ಹೇಗೆ ಸಹಾಯ ಮಾಡುವುದು? ಮಗುವಿನ ಕಲಿಕೆಯಲ್ಲಿ ಅಂಗನವಾಡಿ ಕಾರ್ಯಕರ್ತರ ಜೊತೆಗೆ ನಾವು ಸಹ ಮನೆಯಲ್ಲಿ ಗಮನ ಹರಿಸಿದರೆ ಮಕ್ಕಳ ಕಲಿಕೆಯು ಉತ್ತಮವಾಗುತ್ತದೆ. ಸುಲಭವಾದ ಆಟಗಳು ಮತ್ತು ಚಟುವಟಿಕೆಗಳ ಮೂಲಕ ನಾವು ಮಕ್ಕಳಿಗೆ ಹೇಗೆ ಕಲಿಸಬಹುದು ಎಂಬುದನ್ನು ನೋಡೋಣ ಮತ್ತು ಅರ್ಥ ಮಾಡಿಕೊಳ್ಳೋಣ. ಮನೆಯಲ್ಲಿ ಲಭ್ಯವಿರುವ ಚಿತ್ರ ಅಥವಾ ಪುಸ್ತಕಗಳಲ್ಲಿ ನೀಡಿರುವ ಚಿತ್ರಗಳ ಸಹಾಯದಿಂದ ಚಿತ್ರವಾಚನ ಮಾಡಿಸಿ. ಉದಾಹರಣೆಗೆ, ಚಿತ್ರದಲ್ಲಿ ಯಾರಿದ್ದಾರೆ, ಯಾವ ಯಾವ ಬಣ್ಣಗಳು ಕಾಣಿಸುತ್ತಿವೆ, ಯಾರು ಏನು ಮಾಡುತ್ತಿದ್ದಾರೆ ಇತ್ಯಾದಿ. ಅಂಗನವಾಡಿಯಲ್ಲಿ ಮಾಡಿಸಿದ ಶಿಶುಗೀತೆಯನ್ನು ಹಾಡಲು ಹೇಳಿ ಮತ್ತು ನೀವು ಸಹ ಅವರೊಂದಿಗೆ ಹಾಡಿ. ಜೊತೆಗೆ ಮಕ್ಕಳಿಗೆ ಪ್ರತಿದಿನ ಮಲಗುವ ವೇಳೆಯಲ್ಲಿ ಆಸಕ್ತಿದಾಯಕ ಕಥೆಯನ್ನು ಹೇಳಿ. ಮನೆ ಮತ್ತು ಸುತ್ತಮುತ್ತಲಿನ ವಸ್ತುಗಳನ್ನು ಹುಡುಕಲು ಮಕ್ಕಳಿಗೆ ಹೇಳಿ ಮತ್ತು ಅವುಗಳಿಗೆ ಸಂಬಂಧಿಸಿದ ಪ್ರಶ್ನೆಗಳನ್ನು ಕೇಳಿ. ಉದಾಹರಣೆಗೆ, ವಸ್ತುಗಳ ಹೆಸರುಗಳು, ಅವುಗಳ ಬಣ್ಣಗಳು, ಅವುಗಳ ಆಕಾರಗಳು, ಅವುಗಳ ಉಪಯೋಗಗಳು ಇತ್ಯಾದಿ. ಮಕ್ಕಳಿಗೆ ಚಿತ್ರದ ಮೇಲೆ ಕಾಗದದ ಉಂಡೆಗಳನ್ನು ಅಂಟಿಸಲು ಹೇಳಿ. ಬೆರಳಚ್ಚು ಹಾಕುವುದು ಮತ್ತು ಕಾಗದದ ಸಹಾಯದಿಂದ ಕ್ರಾಫ್ಟ್ ವಸ್ತುಗಳನ್ನು ಮಾಡಿಸಿ. ಮನೆಯ ಹೊರಗೆ ಮಕ್ಕಳನ್ನು ತಮ್ಮ ಸ್ನೇಹಿತರೊಂದಿಗೆ ಆಟವಾಡಲು ಕಳುಹಿಸಿ. ನೀವು ಮಕ್ಕಳೊಂದಿಗೆ ಆಟವಾಡುವಾಗ ಅದರ ಮಜವೇ ಬೇರೆಯಾಗಿರುತ್ತದೆ. ಗುಂಪುಗಳಲ್ಲಿ ಆಡುವ ಮೂಲಕ ಮಕ್ಕಳು ಇತರೆ ಮಕ್ಕಳೊಂದಿಗೆ ನಿಯಮಗಳ ಮೂಲಕ ಒಟ್ಟಿಗೆ ಆಡುವುದನ್ನು ಕಲಿಯುತ್ತಾರೆ.
ಈ ರೀತಿ ನೀವು ಸುಲಭವಾದ ಚಟುವಟಿಕೆಗಳ ಮೂಲಕ ಮಕ್ಕಳ ಕಲಿಕೆಯಲ್ಲಿ ಸಹಾಯ ಮಾಡಬಹುದು. ಈ ವಿಡಿಯೋ ನಿಮಗೆ ಉಪಯೋಗವಾಗಿದೆ ಎಂದು ನಾವು ಭಾವಿಸುತ್ತೇವೆ.
ಈ ವಿಡಿಯೋ ನಿಮಗೆ ಹೇಗೆ ಉಪಯೋಗವಾಗುತ್ತದೆ ಎಂದು ಎಲ್ಲಾ ತಾಯಂದಿರು ಗುಂಪಿನಲ್ಲಿ ಚರ್ಚಿಸಿ ಹೇಳಿ. ಇಂದಿನ ಸಭೆ ಇಲ್ಲಿಗೆ ಮುಕ್ತಾಯವಾಯಿತು. ಇಂತಹ ಇನ್ನಷ್ಟು ಹೊಸ ಮಾಹಿತಿ ಮತ್ತು ಚಟುವಟಿಕೆಗಳೊಂದಿಗೆ ಮುಂದಿನ ವಾರ ನಿಮ್ಮನ್ನು ಭೇಟಿ ಮಾಡುತ್ತೇವೆ. ಅಲ್ಲಿಯವರೆಗೆ ನಿಮ್ಮ ಮತ್ತು ನಿಮ್ಮ ಮಕ್ಕಳ ಆರೋಗ್ಯದ ಬಗ್ಗೆ ನೋಡಿಕೊಳ್ಳಿ. ಧನ್ಯವಾದಗಳು.